ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅವತ್ತು ಕಾಲೇಜಿನಿಂದ ಸಪ್ಪೆ ಮೋರೆ ಹಾಕಿ ಬಂದ ತಪಸ್ನನ್ನು ನೋಡಿ ಗಾಬರಿಯಿಂದ ಓಡೋಡಿ ಬಂದರು ಅವನಮ್ಮ ರೋಹಿಣಿಯವರು. ತಪ್ಪು, ಏನಾಯಿತು ಮಗನೇ, ಹುಷಾರಿಲ್ವೇನು ಎಂದು ಅವನ ಹಣೆ ಮುಟ್ಟಿ ಕೇಳಿದಾಗ, ಏನಿಲ್ಲ ಅಮ್ಮ ಎಂದು ಉತ್ತರಿಸಿದ ತಪಸ್. ಸುಳ್ಳು ಹೇಳಬೇಡ ಕಣೋ, ನಾನು ನಿನ್ನಮ್ಮ. ನಿನ್ನ ಮುಖದಲ್ಲಿ ಆಗೋ ಸಣ್ಣ ಪುಟ್ಟ ಬದಲಾವಣೆಗಳು ಕೂಡ ನನಗೆ ತಿಳಿಯುತ್ತೆ. ಅಮ್ಮ, ಅದು ಅದು ಅತ್ತಿಗೆನ ಇವತ್ತು ಮಾತಾಡಿಸಿಲ್ಲ ಅನಿಸುತ್ತೆ ಅಲ್ವೇನೋ ಅಣ್ಣ ಎನ್ನುತ್ತಾ ಅವರ ಬಳಿಗೆ ಬಂದಳು ತಪಸ್ನ ತಂಗಿ ತೃಪ್ತಿ. ಏ ತರಲೆ, ಹಾಗೇನಿಲ್ಲ ಹೋಗಿ ಎಂದವ ಅವಳ ತಲೆಗೆ ಮೊಟಕಿದ. ಅಮ್ಮ ಸರಿಯಾಗಿ ನೋಡಮ್ಮ ಇವನ ಮೂತಿನ, ಖಂಡಿತ ಇದು ಲವ್ ಪ್ರಾಬ್ಲಮ್ಮೇ. ತನ್ನ ಪ್ರಿಯ ಸಖಿಯನ್ನು ಕಾಣದ ವಿರಹ ವೇದನೆ ಈ ಮುಖದಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಿದೆ ಎಂದು ತಪಸ್ನ ಕಾಲೆಳೆದಳು ತೃಪ್ತಿ. ಏ ಸುಮ್ಮನಿರೆ ಎಂದು ಅವಳನ್ನು ಗದರಿದ ರೋಹಿಣಿಯವರು, ನೀನು ಹೇಳೋ ಕಂದ, ನನ್ನ ಸೊಸೆನ ನೋಡಿಲ್ವ ಇವತ್ತು? ಹೌದಮ್ಮ, ಒಂದಿನ ಅವಳನ್ನು ನೋಡಿಲ್ಲ ಅಂದರೆ ಏನೋ ಸಂಕಟ ಆಗುತ್ತೆ, ಅದನ್ನು ಹೇಗೆ ಹೇಳಬೇಕೋ ಗೊತ್ತಾಗ್ತಿಲ್ಲ ಎಂದವನ ಮಾತಿಗೆ, ಪರವಾಗಿಲ್ಲ ಕಣೋ, ಕನ್ನಡದಲ್ಲೇ ಹೇಳು ಎಂದು ಅವನನ್ನು ಅಣಕಿಸಿದಳು ತೃಪ್ತಿ. ಲೇ, ನಿನಗೆ ಯಾರೇ ತೃಪ್ತಿ ಅಂತ ಹೆಸರಿಟ್ಟಿದ್ದು? ನನ್ನ ಎಷ್ಟು ರೇಗಿಸಿದರೂ ನಿನಗೆ ತೃಪ್ತಿನೇ ಇಲ್ವಲ್ಲೇ? ನನಗೆ ತೃಪ್ತಿ ಅಂತ ಹೆಸರಿಟ್ಟಿದ್ದು ನಮ್ಮಪ್ಪ the great Ranganath. ಹೋಗಲಿ ಬಿಡು, ನಿನ್ನ ವಿಷಯನ ಅಪ್ಪಂಗೆ ಹೇಳ್ತೀನಿ, ಆವಾಗ ನನಗೆ ತೃಪ್ತಿ ಸಿಕ್ಕರೂ ಸಿಗಬಹುದು ಎಂದವಳು ಹೇಳುತ್ತಿರುವಾಗಲೇ ಯಾವ ವಿಷಯ ಎಂಬ ಗಂಭೀರವಾದ ಧ್ವನಿ ಕೇಳಿ ಒಂದು ಕ್ಷಣ ಬೆಚ್ಚಿ ಬಿದ್ದರು ತಾಯಿ ಹಾಗೂ ಮಕ್ಕಳು. ಬಂದವರು ಬೇರೆ ಯಾರೂ ಅಲ್ಲ, ರಂಗನಾಥ್ರವರು. ಸ್ಟೇಟ್ ಬ್ಯಾಂಕ್ನಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಿದ್ದಾರೆ. ಹೆಚ್ಚು ಮಾತಾಡಲ್ಲ, ಗಂಭೀರ ಸ್ವಭಾವದವರು. ಹೆಂಡತಿ ಮಕ್ಕಳು ಅಂದರೆ ಪ್ರಾಣ. ಆದರೆ ಯಾವುದೇ ಕಾರಣಕ್ಕೂ ಅವರನ್ನು ಮುದ್ದು ಮಾಡಿ ತಲೆ ಮೇಲೆ ಕೂರಿಸಲ್ಲ. ಅವರ ಪತ್ನಿ ರೋಹಿಣಿಯವರು ಕೋಪವೇನೆಂದು ಅರಿಯದ ಶಾಂತ ಸ್ವಭಾವದಾಕೆ. ಅವರಿಗೆ ಗಂಡ, ಮನೆ, ಮಕ್ಕಳು ಅಷ್ಟೇ ಪ್ರಪಂಚ. ಆದರೆ ರಂಗನಾಥ್ರವರ ಥರ ಅಲ್ಲ ಅವರು. ಮಕ್ಕಳಿಗೆ ಉತ್ತಮ ಗೆಳತಿಯಾಗುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಕ್ಕಳಿಗೆ ರುಚಿ ರುಚಿಯಾದ ಅಡುಗೆ ಮಾಡುವುದು, ಮನೆಯನ್ನು ನೋಡಿಕೊಳ್ಳುವುದರ ಜೊತೆಗೆ ಬಿಡುವಿನ ವೇಳೆಯಲ್ಲಿ ಬಟ್ಟೆ ಹೊಲಿಯುತ್ತಾರೆ. ಅವರ ಮಕ್ಕಳು ತಪಸ್ ಮತ್ತು ತೃಪ್ತಿ. ತಪಸ್ ಹಾಗೂ ತೃಪ್ತಿ ಇಬ್ಬರು ತರಲೆಗಳು. ಆದರೆ ಗಂಭೀರವಾಗಿ ವರ್ತಿಸಬೇಕಾದ ಪರಿಸ್ಥಿತಿಯಲ್ಲಿ ಗಂಭೀರವಾಗಿ ಇರುತ್ತಾನೆ ತಪಸ್. ತೃಪ್ತಿ ಎಲ್ಲ ಪರಿಸ್ಥಿತಿಯಲ್ಲೂ ಚಿಕ್ಕ ಮಕ್ಕಳ ಹಾಗೆ ವರ್ತಿಸುತ್ತಾಳೆ. ಇಬ್ಬರಿಗೂ ತಂದೆ ಎಂದರೆ ಭಯ, ತಾಯಿ ಎಂದರೆ ಉತ್ತಮ ಗೆಳತಿ. ತಮ್ಮ ಎಲ್ಲ ವೈಯಕ್ತಿಕ ವಿಚಾರಗಳನ್ನು ತಾಯಿಯ ಬಳಿ ಹಂಚಿಕೊಳ್ಳುತ್ತಾರೆ. ಅವತ್ತು ಇಂಟರ್ ಕಾಲೇಜ್ ಮ್ಯೂಸಿಕ್ ಕಾಂಪಿಟೇಷನ್ ದಿನ ಮೊದಲ ಸಲ ಋತ್ವಿಯನ್ನು ನೋಡಿದ್ದ. ಮೊದಲ ನೋಟದಲ್ಲೇ ಅವಳ ಮೇಲೆ ಆಕರ್ಷಣೆ ಹುಟ್ಟಿತು. ಆಗ ಅದು ಪ್ರೀತಿಯಾಗಿರಲಿಲ್ಲ, ಕೇವಲ ಆಕರ್ಷಣೆಯಷ್ಟೇ ಆಗಿತ್ತು. ಸ್ವಲ್ಪ ಸಮಯದ ಬಳಿಕ ತನ್ನ ಸ್ನೇಹಿತರು ಋತ್ವಿಯ ಜೊತೆಗೆ ನಗುತ್ತಾ ಮಾತನಾಡುವುದನ್ನು ನೋಡಿದವನ ಕಣ್ಣಲ್ಲಿ ಹೊಳಪು ಕಂಡಿತು. ಅವರ ಮೂಲಕ ಅವಳ ಬಗ್ಗೆ ತಿಳಿಯಲು ಸಾಧ್ಯ ಅಂದುಕೊಂಡಿದ್ದ.
ಆದರೆ ಪರಿಚಯವಾದ ಕ್ಷಣ ತನ್ನ ಬಗ್ಗೆ ಎಲ್ಲ ಹೇಳಿಕೊಳ್ಳುವ ಹುಡುಗಿ ಅಲ್ಲ ಋತ್ವಿ. ಹೆಚ್ಚು ಮಾತನಾಡಿರಲಿಲ್ಲ ಅವಳು. ಅವಳ ಬಗ್ಗೆ ಹೇಗಾದರೂ ತಿಳಿಯಲೇಬೇಕು ಎಂದು ದೃಢ ನಿರ್ಧಾರ ಮಾಡಿದ್ದ. ಅದಕ್ಕಾಗಿಯೇ ಅವನ ಸ್ನೇಹಿತರ ಬಳಿ, ನೀವು ಮೊನ್ನೆ ಹೇಳ್ತಿದ್ರಲ್ವಾ ಹೊಸ ತಂಗಿ ಸಿಕ್ಕಿದ್ಲು ಅಂತ, ತಂಗಿ ಜೊತೆಗೆ ಅವಾಗವಾಗ ಮಾತಾಡಬೇಕು, ಅವಳನ್ನು ಭೇಟಿಯಾಗಬೇಕು ಅಂತ ಅನಿಸಲ್ವಾ ನಿಮಗೆ ಎಂದು ಹೇಳಿದಾಗ ಯೋಚಿಸಿದವರಿಗೆ ಅವನ ಮಾತು ಸರಿ ಅನಿಸಿತು. ಆದರೆ ಅವರು ಹೇಳಿದ ದಿನ ಹೇಳಿದ ಜಾಗಕ್ಕೆ ಬರಲು ಋತ್ವಿ ಸಮ್ಮತಿಸಿರಲಿಲ್ಲ. ಅವನಿಗೆ ನಿರಾಶೆ ಆಯಿತು. ಕೆಲವು ದಿನಗಳ ನಂತರ ಪರೀಕ್ಷೆ ಮುಗಿದ ಬಳಿಕ ಋತ್ವಿ ಅವರನ್ನು ಗಣೇಶನ ದೇವಸ್ಥಾನದಲ್ಲಿ ಭೇಟಿಯಾಗೋಣ ಎಂಬ ವಿಷಯ ತಿಳಿದವನಿಗೆ ಖುಷಿಯಾಗಿತ್ತು. ಆ ದಿನ ಅವನು ಅಲ್ಲಿಗೆ ಬಂದಿದ್ದ. ಆದರೆ ಯಾರಿಗೂ ಕಾಣದಂತೆ ಮರೆಯಲ್ಲಿ ನಿಂತು ಅವಳನ್ನು ಕಣ್ತುಂಬಿಕೊಂಡಿದ್ದ. ಆದರೆ ಅವನ ದೃಷ್ಟಿ ಅವಳ ಜೊತೆ ಇದ್ದ ವಿಘ್ನೇಶ್ ಕಡೆಗೆ ತಿರುಗಿತು. ಯಾಕೋ ಅವನಲ್ಲಿ ಹೇಳಲಾರದ ಸಂಕಟ. ಋತ್ವಿಗೆ ಅಷ್ಟು ಹತ್ತಿರ ಇರುವ ಅವನು ಯಾರಿರಬಹುದು ಎಂಬ ಪ್ರಶ್ನೆ ಅವನಲ್ಲಿ ಮೂಡಿತು. ಆದರೆ ಯಾರನ್ನು ಕೇಳುವುದು? ಕೇಳಿದರೆ ನಿನಗೆ ಯಾಕೆ ಎಂದು ಮರುಪ್ರಶ್ನಿಸುವವರೇ ಅವರು. ಆಗ ಅವನಿಗೊಂದು ಉಪಾಯ ಹೊಳೆಯಿತು. ಅವರನ್ನು ಹಿಂಬಾಲಿಸಿ ಋತ್ವಿಯ ಮನೆ ತನಕ ಹೋದ. ಅವರಿಬ್ಬರನ್ನು ನೋಡಿ ಪ್ರೇಮಿಗಳು ಎಂದು ಅನಿಸಲಿಲ್ಲ ಅವನಿಗೆ. ಅಂದಿನಿಂದ ಪ್ರತಿದಿನ ಅವಳಿಗೆ ತಿಳಿಯದೆ ಅವಳ ಜೊತೆ ನೆರಳಾಗಿ ಇದ್ದ. ಒಂದು ದಿನ ಋತ್ವಿ ವಿಘ್ನೇಶ್ ಮನೆಗೆ ಹೋಗುವುದನ್ನು ಕಂಡು ವಾಚ್ಮ್ಯಾನ್ ಹತ್ರ ಅವಳ ಬಗ್ಗೆ ವಿಚಾರಿಸಿದಾಗ, ಅವಳು ಇಲ್ಲಿ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡಲು ಬರುತ್ತಾಳಪ್ಪ, ಅಮ್ಮವರು ಹಾಗೂ ಸರ್ಗೆ ಅವಳು ಮಗಳ ಥರ, ತುಂಬ ಒಳ್ಳೆ ಹುಡುಗಿ ಎಂದು ಅವಳನ್ನು ಹೊಗಳಿದ್ದರು ವಾಚ್ಮ್ಯಾನ್. ಓದಿನ ಜೊತೆಗೆ ಸ್ವಾಭಿಮಾನಿಯಾಗಿ ಬದುಕುವ ಅವಳ ಗುಣ ಅವನಿಗೆ ಇಷ್ಟವಾಯಿತು. ದಿನ ಕಳೆದಂತೆ ಅವಳ ಬಗ್ಗೆ ಯೋಚಿಸಿ ಯೋಚಿಸಿ ಅದು ಯಾವಾಗಲೂ ಅವಳ ಮೇಲೆ ಪ್ರೀತಿ ಹುಟ್ಟಿತು. ಅವನು ತನ್ನ ತಾಯಿಯಿಂದ ಯಾವ ವಿಷಯವನ್ನು ಮುಚ್ಚಿಡುವುದಿಲ್ಲ. ಆದರೂ ಪ್ರೀತಿಯ ವಿಷಯ ಅಲ್ವಾ, ಹೇಳಲೋ ಬೇಡವೋ ಎಂಬ ಗೊಂದಲದಲ್ಲಿದ್ದ. ಆದರೆ ಕೊನೆಗೆ ಹೇಳುವುದು ಒಳ್ಳೆಯದು ಎಂದೆನಿಸಿ ಅವಳನ್ನು ನೋಡಿದಾಗಿನಿಂದ ಇರುವ ಎಲ್ಲ ವಿಷಯಗಳನ್ನು ಹೇಳಿ ತಾನು ಅವಳನ್ನು ಪ್ರೀತಿಸುವುದಾಗಿಯೂ ತಿಳಿಸಿದ. ಓದುವ ವಯಸ್ಸಿನಲ್ಲಿ ಪ್ರೀತಿ ಹಿಂದೆ ಹೋದರೆ ಕೋಪ ಮಾಡಿಕೊಳ್ಳುವ ತಾಯಂದಿರೇ ಹೆಚ್ಚು. ಆ ಕೋಪ ಸಹಜ ಕೂಡ. ಆದರೆ ರೋಹಿಣಿಯವರು ಎಲ್ಲ ತಾಯಂದಿರ ಹಾಗಲ್ಲ, ಮಗನ ಮೇಲೆ ನಂಬಿಕೆ ಇದ್ದವರಿಗೆ. ಅವನ ನಿಷ್ಕಲ್ಮಶ ಪ್ರೀತಿಯನ್ನು ಅರ್ಥ ಮಾಡಿಕೊಂಡವರು ಅವನಿಗೆ ತಮ್ಮ ಸಮ್ಮತಿಯನ್ನು ಸೂಚಿಸಿದ್ದರು. ಜೊತೆಗೆ ಮನೆಯ ಹಿರಿಯ ಮಗ, ಮುಂದೆ ಮನೆ ಜವಾಬ್ದಾರಿ ನೋಡಬೇಕಾದವನು, ಅದನ್ನು ಮರೆಯಬೇಡ ಎಂಬ ಕಿವಿ ಮಾತನ್ನು ಹೇಳಿದ್ದರು. ತಂಗಿಯ ಮದುವೆಯಾಗದೆ ತಾನು ಮದುವೆಯಾಗುವುದಿಲ್ಲ, ಹಾಗೆ ತಾನು ಮದುವೆ ಅಂತ ಆದರೆ ಅದು ಋತ್ವಿಯನ್ನೇ ಎಂದು ಹೇಳುವುದನ್ನು ಮರೆಯಲಿಲ್ಲ ಅವನು. ತಂಗಿಗೂ ಋತ್ವಿಯ ಬಗ್ಗೆ ತಿಳಿಸಿದ್ದ. ಅವಳ ಬೆಂಬಲ ಅವನಿಗೆ ಇದ್ದೇ ಇತ್ತು.
ಅತ್ತಿಗೆ ಫೋಟೋ ಇದ್ರೆ ತೋರಿಸೋ ಎಂದು ಅವಳು ಕೇಳಿದಾಗ ತನ್ನ ಬಳಿ ಇದ್ದ ಫೋಟೋ ತೋರಿಸಿದ್ದ. ತಾಯಿ ಮಗಳು ಇಬ್ಬರು ಫೋಟೋ ನೋಡಿ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದರು. ಆದರೆ ತಂದೆಯ ಬಳಿ ಈ ವಿಷಯವನ್ನು ಈಗ ಹೇಳುವುದು ಬೇಡ ಎಂದು ಎಲ್ಲರೂ ಸೇರಿ ನಿರ್ಧರಿಸಿದ್ದರು. ಒಂದು ದಿನ ತಪಸ್ಗೆ ಋತ್ವಿಯ ಪೋಷಕರು ಅವಳ ಜೊತೆ ನಡೆದುಕೊಳ್ಳುವ ರೀತಿ ತಿಳಿಯಿತು. ತನ್ನವಳಿಗೆ ಹೆತ್ತವರ ಪ್ರೀತಿ ಸಿಗುತ್ತಿಲ್ಲವಲ್ಲ ಎಂದು ತುಂಬ ನೊಂದುಕೊಂಡಿದ್ದ. ಆ ವಿಷಯವನ್ನು ತನ್ನ ಅಮ್ಮನ ಬಳಿ ಹೇಳಿ ಅತ್ತಿದ್ದ. ಅವಳಿಗೆ ತಾಯಿ ತಂದೆ ಪ್ರೀತಿ ನಾನು ನಿಮ್ಮಪ್ಪ ನೀಡುತ್ತೇವೆ, ನೀನು ಅಳ್ಬೇಡ ಕಂದ ಎಂದು ಅವನನ್ನು ಸಂತೈಸಿದ್ದರು ರೋಹಿಣಿಯವರು. ಒಂದೂವರೆ ವರ್ಷದ ನಂತರ ಅವಳು ತಾನು ಓದುವ ಕಾಲೇಜಿಗೆ ಸೇರಿದ್ದಾಳೆ ಎಂದು ತಿಳಿದಾಗ ತುಂಬ ಖುಷಿಯಾಗಿತ್ತು. ಆವಾಗಲೇ ತನ್ನ ಸ್ನೇಹಿತರ ಬಳಿ ಅವಳಿಗೆ ಕಾಲೇಜ್ ಹೊಸದು, ಓದಿನಲ್ಲಿ ಏನಾದರೂ ಸಹಾಯ ಬೇಕಿದ್ರೆ ಮಾಡಿ ಎಂದು ಹೇಳಿದ್ದ. ಹಾಗೆ ಅವರಿಂದ ಅವಳು ಓದುವ ವಿಷಯ ತಾನು ಓದುತ್ತಿರುವ ಅದೇ ವಿಷಯ ಎಂದು ತಿಳಿದು ಅವನ ಸಂತೋಷ ಇಮ್ಮಡಿಯಾಗಿತ್ತು. ಅವಳಿಗೆ ನೀನು ಹೆಲ್ಪ್ ಮಾಡು ಎಂದು ಕೀರ್ತನ್ ಹೇಳಿದಾಗ ಅವನು ಖುಷಿಯಲ್ಲಿ ಆಕಾಶದಲ್ಲಿ ತೇಲುತ್ತಿದ್ದ. ಪ್ರತಿದಿನ ಅವಳನ್ನು ನೋಡುವಾಗ ಅವನಿಗೆ ಹೇಳಲಾರದಷ್ಟು ಖುಷಿ. ಆದರೆ ಪ್ರೀತಿ ವಿಷಯ ಹೇಳಲು ಮಾತ್ರ ಅವನಿಗೆ ಧೈರ್ಯ ಸಾಕಾಗಲಿಲ್ಲ. ಆದರೂ ಪದೇ ಪದೇ ಅವಳನ್ನು ಕಣ್ತುಂಬಿಕೊಳ್ಳಲು ಸಾಧ್ಯವಾಗುತ್ತದಲ್ವಾ, ಅದೇ ಖುಷಿ ಅವನಿಗೆ. ಆದರೆ ಇವತ್ತು ಅವಳ ಮುಖದರ್ಶನ ಸಿಗಲಿಲ್ಲ ಅವನಿಗೆ. ಅದರಿಂದ ಕೊಂಚ ಬೇಸರವಾಗಿತ್ತು. ತಂದೆ ಬಂದ ಬಳಿಕ ಆ ವಿಷಯವನ್ನು ಅಲ್ಲಿಗೆ ನಿಲ್ಲಿಸಿದರು ಮೂವರು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.